ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome back to my channel MindMingleWaves. ಹಿಂದಿನ ವಿಡಿಯೋದಲ್ಲಿ ನಾವು ಸ್ಮಾಲ್ ಫ್ರೆಂಡ್ ಫಾರ್ಮುಲಾದಲ್ಲಿ ಪ್ಲಸ್ ಒನ್ ಕೊಟ್ಟಾಗ ಯಾವ ರೀತಿಯಾಗಿ ನಾವು ಫಾರ್ಮುಲಾ ಅಪ್ಲೈ ಮಾಡಿ ಪ್ರಾಬ್ಲಮ್ನ ಸಾಲ್ವ್ ಮಾಡಬಹುದು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡಿದ್ವಿ ಅಲ್ಲ. ಈ ವಿಡಿಯೋದಲ್ಲಿ ನಾವು small friend formula plus two ಕೊಟ್ಟಾಗ ಹೇಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡೋದು, ಯಾವ ರೀತಿಯಾಗಿ ಫಾರ್ಮುಲಾ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಓಕೆ, ಇಲ್ಲಿ ನೋಡಿ, ಫಸ್ಟ್ ಜೂಮಿಂಗ್ ಮಾಡ್ಕೊಳ್ಳಿ. ಯಾವುದೇ ಸಿಂಬಲ್ ಇಲ್ಲ ಅಂದರೆ ಅಲ್ಲಿ ಪ್ಲಸ್ ಇದೆ ಅಂತ ಅರ್ಥ ಅಲ್ವಾ? ಸೊ ಪ್ಲಸ್ ಫೋರ್ ಕೊಟ್ಟಿದ್ದಾರೆ, so add four. Plus two ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಬೀಡ್ಸ್ ಇಲ್ಲ. ಸೊ ಅದರಿಂದಾಗಿ ನಾವೇನು ಮಾಡಬೇಕು, ಈ ಫಾರ್ಮುಲಾನ ಅಪ್ಲೈ ಮಾಡಬೇಕು. Plus two is equal to plus five minus three. So plus five ಅಂದರೆ ಫೈವ್ನ ಆ್ಯಡ್ ಮಾಡಬೇಕು, ಮೈನಸ್ ತ್ರೀ ಬೀಡ್ಸ್ನ ಕೆಳಗಡೆ ಮಾಡಬೇಕು. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, ತ್ರೀ ಕೊಟ್ಟಿದ್ದಾರೆ. Add three minus eight, subtract five six seven eight. Subtract ಮಾಡಿದಾಗ ಇಲ್ಲಿ ಆನ್ಸರ್ ಬಾರ್ಗೆ ಎಷ್ಟು ಬೀಡ್ಸ್ ಟಚ್ ಆಗಿದ್ದಾವೆ, ಒಂದಲ್ವಾ? So answer one. Next three ಕೊಟ್ಟಿದ್ದಾರೆ. ಸೊ ತ್ರೀ ಪ್ಲಸ್ ಟೂ ಕೊಟ್ಟಿದ್ದಾರೆ, ಆ್ಯಡ್ ಮಾಡಬೇಕು. ಆ್ಯಡ್ ಮಾಡೋಕ್ಕೆ ಟೂ ಕೊಟ್ಟಿದ್ದಾರಲ್ವ, ಸೊ ನಮ್ಮ ಹತ್ರ ಟೂ ಬೀಡ್ಸ್ ಇಲ್ಲ. ಸೊ ಫಾರ್ಮುಲಾನ ಅಪ್ಲೈ ಮಾಡಬೇಕು. Plus five minus three, next add four, next minus three. Answer ಎಷ್ಟು ಉಳೀತು? ಆನ್ಸರ್ ಬಾರ್ಗೆ ಎಷ್ಟು ಬೀಡ್ಸ್ ಟಚ್ ಆಗಿದ್ದಾವೆ? ಫೈವ್ ಪ್ಲಸ್ ಒನ್ ಸಿಕ್ಸ್. ಎಷ್ಟು ಆನ್ಸರ್? ಸಿಕ್ಸ್. ನೆಕ್ಸ್ಟ್ ಏಯ್ಟ್ ಕೊಟ್ಟಿದ್ದಾರೆ. ಫೈವ್ ಏಯ್ಟ್, ಫೈವ್ ಮೇಲ್ಗಡೆ ಬರ್ತಕ್ಕಂಥ ಎಲ್ಲ ನಂಬರ್ಸು ಅಂದರೆ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಇವು ಬಟರ್ಫ್ಲೈ ನಂಬರ್ಸ್ ಆಗಿರ್ತವೆ. At a time thumb finger ಮತ್ತು ಇಂಡೆಕ್ಸ್ ಫಿಂಗರ್ನ ಯೂಸ್ ಮಾಡಬೇಕು. Okay, plus eight, subtract five, add two. Add two ಕೊಟ್ಟಿದ್ದಾರೆ. ಸೊ ನಮ್ಮಲ್ಲಿ ಬೀಡ್ಸ್ ಇಲ್ಲ, ಸೊ ಅದರಿಂದಾಗಿ ಅಪ್ಲೈ ಮಾಡಿ formula. Plus five minus three, next add two. ಎಷ್ಟಾಯಿತು? Five six seven, answer seven. Next three, add three, formula apply ಮಾಡಿ. Plus five minus three minus five plus nine, add nine. Answer ಎಷ್ಟು ಬಂತು? Nine. One plus three plus two ಮಾಡಬೇಕು. ಸೊ ಬೀಡ್ಸ್ ಇಲ್ಲ, ಅದರಿಂದಾಗಿ ಫಾರ್ಮುಲಾ ಅಪ್ಲೈ ಮಾಡಿ plus five minus three add two ಎಷ್ಟು ಬಂತು? ಏಯ್ಟ್. ನಾವು ಇಲ್ಲಿ ನಂಬರ್ಸ್ನ ನೋಡಬೇಕಾದವ ನಮ್ಮ ಗಮನ ಎಲ್ಲ ನಂಬರ್ಸ್ ಮೇಲೇ ಇರಬೇಕು. ಯಾಕಂದರೆ ನಾವು ಆ ಕಡೆ ಈ ಕಡೆ ನೋಡಿದವಾಗ ಇಲ್ಲಿ ಯಾವ ನಂಬರ್ನ ನಾವು ಆ್ಯಡ್ ಮಾಡಿದ್ದೀವಿ, ಯಾವ ನಂಬರ್ನ ಸಬ್ಸ್ಟ್ರಾಕ್ಟ್ ಮಾಡಿದ್ದೀವಿ ಅನ್ನೋದು ಕನ್ಫ್ಯೂಸ್ ಆಗುತ್ತೆ. ಸೊ ಕಾನ್ಸಂಟ್ರೇಷನ್ ಎಲ್ಲ ಅದೇ ನಂಬರ್ಸ್ ಮೇಲೆ ನಮಗೆ ಇರಬೇಕಾಗುತ್ತೆ. Seven five seven one subtract five add two. So formula apply ಮಾಡಿ plus five minus three answer five. Okay, next add nine, subtract five, add two. So plus five minus three plus one ಎಷ್ಟು? Five six seven, answer seven. Next six five six add three subtract seven add two ಎಷ್ಟು ಬಂತು? Four. Next add two add one add two ಮಾಡಬೇಕು. ಸೊ ಅಲ್ಲಿ ಯಾವುದೇ ಬೀಡಿಲ್ಲ, ಸೊ ಬೀಡಿದೆ ಪ್ಲಸ್ ಟೂ ಬೀಡ್ಸ್ ಇಲ್ಲ ನಮಗೆ. ಸೊ ಅದರಿಂದಾಗಿ ಅಪ್ಲೈ ಮಾಡಿ ಫಾರ್ಮುಲಾನ plus five minus three add four, answer ಎಷ್ಟು ಬಂತು? Nine. Next seven five seven add two subtract five add two ಇರೋದ್ರಿಂದ plus five minus three answer six. ಈ ರೀತಿಯಾಗಿ ನಾವು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಬೇಕಾಗುತ್ತೆ. ನೀವು ಡೈಲಿ ಈ ಫಾರ್ಮುಲಾಗಳನ್ನ ಒಂದು ಸ್ವಲ್ಪ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ನೆನ್ಪಿಟ್ಕೊಳ್ಳಿ ಸ್ಮಾಲ್ ಫ್ರೆಂಡ್ ಫಾರ್ಮುಲಾನ. ಆವಾಗ ನಾವು ಈಸಿಯಾಗಿ ನಾವೇನು ಮಾಡ್ಬೋದು, ಫಾರ್ಮುಲಾನ ಅಪ್ಲೈ ಮಾಡಿ ನಾವೇನು ಮಾಡ್ಬೋದು, ಸಾಲ್ವ್ ಮಾಡ್ಬೋದು. ಓಕೆ, ಡೈಲಿ ಮನೇಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಪ್ರಾಕ್ಟೀಸ್ ಮಾಡಿ. ಇದಕ್ಕೆ ಸಂಬಂಧಪಟ್ಟ ಬುಕ್ಸು ಸಿಗುತ್ತೆ, ಅಬಾಕಾಸ್ ಬುಕ್ಸು, ಅದನ್ನು ತರಿಸ್ಕೊಂಡು ಪ್ರಾಕ್ಟೀಸ್ ಮಾಡಿ ಈಸಿಯಾಗಿ ನಿಮಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಬರುತ್ತೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.